ಪಿತಾಚಾರ್ಯಃ ಸುಹೃನ್ಮಾತಾ ಭಾರ್ಯಾ ಪುತ್ರಃ ಪುರೋಹಿತಃ ನಾದಂಡ್ಯೋ ನಾಮ ರಾಜ್ಞೋಸ್ತಿ ಯಃ ಸ್ವಧರ್ಮೇ ನ ತಿಷ್ಠತಿ. ತಂದೆ, ಆಚಾರ್ಯ, ಮಿತ್ರ, ತಾಯಿ, ಹೆಂಡತಿ, ಮಗ, ಪುರೋಹಿತ ಇವರನ್ನೂ ಸಹ ಧರ್ಮವನ್ನು ಮೀರಿದರೆ ಅರಸು ದಂಡಿಸದೆ ಬಿಡಬಾರದು. ರಾಜನಾದವನ ಧರ್ಮವನ್ನ ಸರಳವಾಗಿ ವಿವರಿಸಿದ್ದಾರೆ. ಇದು ಮನುಸ್ಮೃತಿಯ ಒಂದು ಶ್ಲೋಕವಾದರೂ ಇಂದಿಗೂ ಪ್ರಸ್ತುತವಿದೆ. ಆಗ ರಾಜರಿದ್ದರು, ಈಗ ಮಂತ್ರಿಗಳು, ಅಧಿಕಾರಿಗಳು ಇದ್ದಾರೆ. ಆದರೆ ಈ ಮಾತುಗಳು ಆ ಕಾಲಕ್ಕೂ ಈ ಕಾಲಕ್ಕೂ ಎಲ್ಲ ಕಾಲಕ್ಕೂ ಸಲ್ಲುತ್ತದೆ. ಅಧಿಕಾರದಲ್ಲಿರುವವರಿಗೆ ಅಮೃತವಾಣಿಯಂತಿದೆ. ಅಧಿಕಾರ ಇರುವುದು ತನ್ನವರೆನ್ನುವ ವ್ಯಾಮೋಹಕ್ಕೆ ಬಿದ್ದು ಧರ್ಮಕ್ಕೆ ಅಪಚ್ಯುತಿ ತರುವುದಕ್ಕಲ್ಲ. ಧರ್ಮಕ್ಕೆ ಚ್ಯುತಿ ಬಂದಾಗ ತನ್ನವರೆನ್ನುವ ಮೋಹವನ್ನು ಬದಿಗಿಟ್ಟು ತಪ್ಪು ಮಾಡಿದವರನ್ನ ಶಿಕ್ಷೆಗೆ ಗುರಿಪಡಿಸುವುದೇ ಧರ್ಮ. ಸಂಬಂಧಗಳಿಗಿಂತ ಧರ್ಮವೇ ಮುಖ್ಯ ಅಂತ ಸಾರ್ತಾ ಇದೆ ಈ ಸುಭಾಷಿತ.